ಹಾಂ.
ಆ, ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಅಂತ, ಅಡ್ವೊಕೇಟು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಆ, ಯಾವುದೋ ಒಂದು ಆ, ಏನೋ ಆ, ಮಾಹಿತಿ ಹಕ್ಕಲ್ಲಿ ಒಂದು ಪರಿಶೀಲನೆಗೆ ಹಾಕಿದ್ದೆ. ಯಾವುದೋ ಜಮೀನ್ದು ಸಂಬಂಧಪಟ್ಟಂತೆ ಪರಿಶೀಲನೆ ಹಾಕಿದ್ದೆ. ಇಲ್ಲಿನ ಕಡತಗಳು ಚೆಕ್ ಮಾಡೋಕ್ಕೆ. ಇಲ್ಲಿ ಕಡತಗಳನ್ನ ನಾವು ಇಲ್ಲಿ ಸರ್ಕಾರಿ ಕಡತಗಳನ್ನ ಒಂದು ಜವಾಬ್ದಾರಿ ಮೇಂಟೈನ್ ಮಾಡಬೇಕು. ಅದು ಕಡತಗಳನ್ನ ದುಡ್ಡು ಕೊಟ್ಟರೆ ಬೇಕಾದ್ರೆ ಇವರು ಕಡತಗಳನ್ನ ಇಲ್ಲ ತರ ಮಾಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸೊ ನಾನು ಕಡತಗಳನ್ನ ಚೆಕ್ ಮಾಡಬೇಕು ಅಂತ ಬಂದಿದ್ದೆ. ಅದು ಪರಿಶೀಲನೆ ಹಾಕಿದ್ದೆ. ಇವತ್ತು ಡೇಟ್ ಕೊಟ್ಟಿದ್ದಾರೆ, ಎರಡು ತಿಂಗಳಾದ್ಮೇಲೆ ಡೇಟ್ ಕೊಟ್ಟಿದ್ದಾರೆ, ಇವತ್ತು ಬನ್ನಿ ಅಂತ. ಏನೋ ಸ್ಕ್ಯಾನಿಂಗ್ ಕಾರ್ಯ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಬೇಕಾದ್ರೆ ಕೆಲವೊಂದು ರೂಲ್ಸ್ ನ ಫಾಲೋ ಮಾಡಬೇಕು ಅವರು. ಏನಂದ್ರೆ ನಾನೇನು ಪರಿಶೀಲನೆ ಮಾಡಬೇಕಾದ್ರೆ ಅದನ್ನ ವಿಡಿಯೋ ಮಾಡ್ಕೊಬೇಕು, ಆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೇಕು, ಶಿರಸ್ದಾರ್ ಇರಬೇಕು, ಅದು ಸಂಬಂಧಪಟ್ಟ ಅಧಿಕಾರಿಗಳು ಇರಲೇಬೇಕು ಜೊತೆಯಲ್ಲಿ. ನನ್ನ ಜೊತೆಲಿ ಇದ್ದಾಗ ಮಾತ್ರ ಅದು ಆ, ಒಂದು ಊರ್ಜಿತ ಆಗ್ತದೆ. ಆ, ನೋಡೋಣ ಇವಾಗ ಏನ್ ಮಾಡ್ತಾರೆ. ಆ, ನೋಡಿ, ಸರ್ಕಾರಿ ಕಡತಗಳನ್ನ ಪರಿಶೀಲನೆ ಮಾಡಕ್ ಬಂದಿದ್ರೆ ಇವ್ರು ವಿಡಿಯೋ ಮಾಡಬಾರ್ದು ಅಂತ ಇದ್ದಾರೆ. ಸರ್ಕಾರಿ ಕಡತಗಳನ್ನ ವಿಡಿಯೋ ಮಾಡಬಾರ್ದು ಅಂತ ಇದ್ದಾರೆ. ಯಾಕೆ ವಿಡಿಯೋ ಮಾಡಬಾರ್ದು ಅಂತ ಏನೋ ಗೊತ್ತಿಲ್ಲ. ನಾನು ಪರಿಶೀಲನೆ ಹಾಕಿದ್ದೀನಿ ಆರ್ ಟಿ I ಮುಖಾಂತರ. ಆರ್ ಟಿ I ಮುಖಾಂತರ ಪರಿಶೀಲನೆ ಹಾಕಿದ್ರೆ ಯಾರು ಬೇಕಾದ್ರೂ ವಿಡಿಯೋ ಮಾಡ್ಬೋದು. ಆಕ್ಚುಲಿ ಇವ್ರು ವಿಡಿಯೋ ಮಾಡಬೇಕಾಗಿತ್ತು, ಸರ್ಕಾರಿ ಕಡತಗಳನ್ನ ಇವ್ರು ವಿಡಿಯೋ ಮಾಡಬೇಕಾಗಿತ್ತು. ಆ, ನಾವೇ ಮಾಡ್ತಾ ಇದ್ದೀವಿ, ನಮ್ದರ
ಏನು ಚೆಕ್ ಮಾಡ್ಬೋದು, ಮಾಡಿ ಮಾಡಿ.
ಏನಿದೆ ಚೆಕ್ ಮಾಡ್ಕೊಂಡು ಅಲ್ಲ, ವಿಡಿಯೋ ಮಾಡೇ ಮಾಡ್ದು ಅಂತ ಹೇಳಿಲ್ವಾ? ಅದಕ್ಕೆ ಇದನ್ನ ನಾವು ಗಂಡ ನೀವ್ ವಿಡಿಯೋ ಮಾಡ್ಬೇಕು.
ಯಾವುದು ಯಾರು ನಾನು ಮಾಡಿ ಒಂದು ನಿಮಿಷ ವಿಡಿಯೋ ಮಾಡೋದಿಲ್ಲ, ಅವಕಾಶ ಇಲ್ಲ, ಪರಿವೀಕ್ಷಣೆ ಅಷ್ಟೇ.
ಏನು ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಪರಿವೀಕ್ಷಣೆ, ಒಂದ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಸಿ ಸಿ ಕ್ಯಾಮ್ರಾ ಇದೆ ಅಷ್ಟೇ ನಮ್ದು. ಯಾರು ಹೇಳಿದ್ರು?
ಸರ್ಕಾರಿ ಕಡತಗಳನ್ನ ನಾವು ಕೊಲಾಪ್ಸ್ ಮಾಡ್ಬಿಟ್ರೆ ಏನ್ ಮಾಡ್ತೀರಾ?
ಯಾರು ಮಾಡಕ್ ಸಿ ಸಿ ಕ್ಯಾಮ್ರಾ ಇಲ್ವಾ? ಅದಕ್ಕೋಸ್ಕರ ತಾನೆ.
ಅಲ್ಲ, ನೀವು ಜೊತೆಗೆ ಇರ್ಬೇಕು.
ಅಣ್ಣ, ಇದೀವಿ ಇದೀವಿ ಇಲ್ಲಿ.
ನಾನ್ ವಿಡಿಯೋ ಮಾಡಿದ್ರೆ ಮಾತ್ರ ಇದು ಸರ್ಕಾರಿ ಸರ್ಕಾರಿ ಕಡತಗಳು ತಾನೇ ಇದು.
ಹೌದು, ಇದೀವಲ್ಲ.
ವಿಡಿಯೋ ಮಾಡ್ಕೊಳಕ್ಕೆ ಏನ್ ಸಮಸ್ಯೆ? ನಾನು ನನ್ನ ವಿಡಿಯೋ ಮಾಡ್ಕೊಂತ ಇದ್ದೀನಿ.
ಯಾವುದು?
ವಿಡಿಯೋ ಸರ್ಕಾರಿ ಕಡತಗಳು ವಿಡಿಯೋ ಮಾಡ್ಕೊಂತ ಇಲ್ಲ ನಾನು.
ಕ್ಯಾಮ್ರಾ ಇದೆ, ಸಿ ಸಿ ಕ್ಯಾಮ್ರಾ ಇದೆ. ಹಾ, ಮತ್ತೆ
ಶಿರ್ಸ್ದಾರ್ ಯಾರು ಶಿರ್ಸ್ದಾರ್ ಹೇಳಿದ್ದು?
ನೀವು ಈಗ ನೋಡಿ, ಇದು ಇದ್ರ ಪ್ರಕಾರ ನೋಡ್ತೀರಾ ನೋಡೋದು ಅಷ್ಟೇ.
ಏನ್ ನೋಡಲ್ಲ ಲೇ, ನೀವು ಕರೆಕ್ಟಾಗಿ ಮಾತಾಡ್ರಿ ಲೇ.
ಮತ್ತೆ ಇನ್ನೇನ್ ಮಾಡ್ತೀರಾ?
ನಾನ್ ನೋಡಕ್ಕೆ ಬಂದಿರೋ ನಾನು ನೋಡಕ್ಕೆ ವಿಡಿಯೋ ಮಾಡ್ಕೊಂಡ್ರೆ ಏನು ಸಮಸ್ಯೆ?
ಮತ್ತೆ ಏನಕ್ಕೆ ವಿಡಿಯೋ ಮಾಡ್ತೀವಿ? ವಿಡಿಯೋ ಮಾಡ್ತೀರಾ? ಯಾಕೆ ವಿಡಿಯೋ ಆಗ್ತಿಲ್ಲ? ಸಿ ಸಿ ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾ ಬಾಲಾಜಿ ಇಲ್ಲ, ಸಿರಿಸ್ತಾ ಹತ್ರ ಬನ್ನಿ, ಭೇಟಿ ಮಾಡಿ.
ಅಲ್ಲ, ವಿಡಿಯೋ ಮಾಡ್ಕೊಂಡ್ರೆ ಏನ್ ಸಮಸ್ಯೆ ನಿಮ್ಗೆ ಹೇಳ್ರಿ. ಅದೇ ವಿಡಿಯೋ ಮಾಡ್ಕೊಂಡ್ರೆ ಏನ್ ಸಮಸ್ಯೆ?
ಸಿರಿಸ್ತಾ ಹತ್ರ
ಯಾಕಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ.
ನಾ ಹೆಂಗ್ ಕಡ್ತ ಕೊಡ್ತೀರಾ?
ಯಾರು ಕಂಪ್ಲೇಂಟ್ ಕೊಡ್ತಾ ಇಲ್ವಲ್ಲ
ಸಿ ಸಿ ಕ್ಯಾಮ್ರಾ ಇಲ್ವಾ?
ಸಿ ಸಿ ಕ್ಯಾಮ್ರಾ ಅಲ್ಲ, ನಾನು ವಿಡಿಯೋ ಮಾಡ್ಕೊಳಕ್ಕೆ ಇದು ಇದು ಯಾರು ಹೇಳಿದ್ದು ವಿಡಿಯೋ ಮಾಡ್ಕೊಂಬಾರ್ದಂತ?
ಕಡ್ತ. ನೀನ್ ವಿಡಿಯೋ ಮಾಡ್ಕೋಬೇಡಪ್ಪ, ಇದನ್ನ ವಿಡಿಯೋ ಮಾಡ್ಕೋಬೇಡಪ್ಪ.
ಯಾರು ಹೇಳಿದ್ದು ವಿಡಿಯೋ ಮಾಡ್ಕೊಳಕ?
ನಿನ್ಗೆ ಎಷ್ಟು ಬೇಕೋ ಅಷ್ಟು ನೋಡಷ್ಟೇ. ನಿನ್ ನಿನ್ ಕಡ್ತ ನಿಂದು ಮಾತ್ರ ಪರಿಶೀಲನೆ ಮಾಡ್ಬೇಕಷ್ಟೇ.
ನಾನು ಎಷ್ಟು ಬೇಕಷ್ಟು ನಾನು ಪರಿಶೀಲನೆಗೆ ಹಾಕಿದ್ದೀನಿ. ನಾನು ನೋಡ್ಬೇಕು, ನಾನು ನೋಡ್ಬೇಕು. ನಾನು ವಿಡಿಯೋ ನಾನು ವಿಡಿಯೋ ಮಾಡ್ಕೊಂಡೆ, ನಾನು ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡೆ.
ವಿಡಿಯೋ ಮಾಡ್ಕಂತ ಎಲ್ಲೂ ಕೊಟ್ಟಿಲ್ಲ. ವಿಡಿಯೋ ಮಾಡ್ಕಂತ ಆದೇಶ ಎಲ್ಲೂ ಕೊಟ್ಟಿಲ್ಲ. ಮತ್ತೆ ಹಂಗೆ
ರೇ ಸಾರ್,
ಆರ್ ಟಿ
ತಹಸೀಲ್ದಾರ್ ಬಂದ್ಮೇಲೆ
ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ನೀವು ಇದು ಮಾಡ್ಬೇಕು. ಆಯ್ತು ಮಾಡ್ರಿ, ನಾನು ಹೇಳ್ತೀನಿ.
ಸಾಹೇಬ್ರು
ವಿಡಿಯೋ ಮಾಡಿ ಯಾರೋ ಸರ್ಕಾರಿ ಕಡತಗಳು ನಾವು ಪ- ಏನೋ ಪಬ್ಲಿಕ್ ವಿಡಿಯೋ ಮಾಡಬಾರ್ದಾ? ಪಬ್ಲಿಕ್ ನಾವು ಆ, ನೋಡ್ಬಾರ್ದಾ?
ಅಣ್ಣ, ಆರ್ ಟಿ ಆಕ್ಟ್ನಲ್ಲಿ ಇಲ್ಲ. ಎರಡ್ ಸಾವಿರದ ಐದು ಆರ್ ಟಿ ಆಕ್ಟ್ನಲ್ಲಿ ಇಲ್ಲ.
ಯಾರು ಹೇಳಿದ್ರಿ ಆಟ ಯಾಕೆ ಓದಿದ್ರ ನೀವು?
ನಾನು ನೋಡಿದ್ದೀನಿ, ಆರ್ ಟಿ ಆಕ್ಟ್ನಲ್ಲಿ ಇಲ್ಲ, ಆರ್ ಟಿ ಆಕ್ಟ್ನಲ್ಲಿ ಇಲ್ಲ.
ವಿಡಿಯೋ ಮಾಡ್ಬೇಕು ನೀವು, ನಿಮ್ದು ಜವಾಬ್ದಾರಿ ಅದು, ಸರಿನಾ? ಆಟ ಯಾಕೆ ನೀವು ಓದೇ ಇಲ್ಲ ನೀವು ಕರೆಕ್ಟ್ ಆಗಿ. ಸುಮ್ಮನೆ ಎಲ್ಲ ಇದ್ ಮಾಡ್ತಾ ಇದೀರ ನೀವು. ವಿಡಿಯೋ ಮಾಡ್ಬೇಕು. ಯಾಕೆ ಇವರು ಏನ್ ಬೇಕಾದ್ರೂ ಇದು ಮಾಡ್ಬೋದು, ಮಾಫಿಯಾಗಳು ಶುರು ಮಾಡ್ಬೋದು ಕಡತಗಳಿಂದ. ಆ ಕಡತಗಳು ಸರ್ಕಾರಿ ಕಡತಗಳು, ಅದು ನಾವು ವಿಡಿಯೋ ಮಾಡಬಾರ್ದಂತೆ. ಏನ್ ನಾಲಾಯಕ್ ಬುದ್ಧಿ ಕಲ್ತಿದ್ರೋ ಅಧಿಕಾರಿಗಳು ಗೊತ್ತಿಲ್ಲ. ಅದ್ರೊಳಗಡೆ ಶಿರಸ್ದಾರ್ ಕೂಡ ಅದೇ ಹೇಳ್ತಾ ಇದ್ದಾರೆ. ಹಾ
ಹಂಗೆ ಹಂಗೆ ಹೇಳ್ಬಿಡು, ಈ ರೀತಿ ವಿಡಿಯೋ ಮಾಡಕ್ ಹೋದ್ರೆ.
ಆ ಬಂಧುಗಳೇ ನಮಸ್ಕಾರ. ನೋಡಿ, ಇವ್ರೆಂತ ನಾಲಾಯಕ್ ವ್ಯವಸ್ಥೆಯಲ್ಲಿ ನಾನು ಬಿದ್ದಿದೆ ಅಂದ್ರೆ ಸರ್ಕಾರಿ ಕಡತಗಳನ್ನ ವಿಡಿಯೋ ಮಾಡ ಪರಿಶೀಲನೆ ಹಾಕೋದನ್ನ ವಿಡಿಯೋ ಮಾಡಬಾರ್ದಂತೆ. ಆ ಪರಿಶೀಲನೆ ಮಾಡೋದನ್ನ ವಿಡಿಯೋ ಮಾಡಬಾರ್ದಂತೆ. ಯಾಕೆ? ಅಲ್ಲೇನಾದ್ರೂ ಬೇರೆ ಇದೆಯಾ? ಸರ್ಕಾರಿ ಕಡತಗಳು ತಾನೇ ಅವು. ಈ ನಾಲಾಯಕ್ ಅಧಿಕಾರಿಗಳೇನ್ ಹೇಳ್ತಾರೆ, ವಿಡಿಯೋ ಮಾಡಬಾರ್ದಂತೆ. ನೀವೆಲ್ಲ ವಿಡಿಯೋ ಮಾಡಿದ್ರೆ ಅದೇನೋ ಒಂದು ದೊಡ್ಡ ಡಿಫೆನ್ಸ್ ತರ ಹೇಳ್ತಾ ಇದ್ದಾರೆ. ಇವರು ಬಂಡವಾಳಗಳು ಬಯಲಾಗ್ತವೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಬಾರ್ದು ಅಂತ ಹೇಳ್ತಾರೆ. ಲೆಕ್ಕ ಹಾಕೊಳ್ಳಿ, ಎಷ್ಟು ಮಟ್ಟಿಗೆ ನಮ್ಮ ವ್ಯವಸ್ಥೆ ಹದಗೆಟ್ಟೋಗಿದೆ. ಹಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಯಾವ್ದೊಂದು ಆರ್ ಟಿ ಎಸ್ ಏನು ಆರ್ ಟಿ I ಹಾಕಿದ್ದೆ ಒಂದು ಪರಿಶೀಲನೆ ಮಾಡಕ್ಕೆ. ಅದನ್ನ ಇವ್ರ ಜವಾಬ್ದಾರಿ, ಅದು ವಿಡಿಯೋ ಮಾಡೋ ಜವಾಬ್ದಾರಿ ಇವ್ರದ್ದು. ನಾನೇನೋ ಸರ್ಕಾರಿ ಕಡತಗಳನ್ನ ನಾನು ಹರಿದು ಬಿಸಾಕ್ತಿದ್ರೆ ಇವ್ರೇನ್ ಮಾಡ್ತಾರೆ? ನಾನು ಏನೋ ಪರಿಶೀಲನೆ ಹಾಕಿದ ಸಂದರ್ಭದಲ್ಲಿ. ಆದ್ರೆ ಇವರು ನಾಲಾಯಕ್ಗಳು ಯಾವುದೇ ರೀತಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಇದಕ್ಕ ನೋಡು, ಅವ್ರನ್ನ ಕೇಳಬೇಕು, ಇವ್ರು ಕೇಳಬೇಕು ಅಂತ ಹೇಳ್ತಾರೆ. ಸರಿಯಾಗಿ ಆರ್ ಟಿ ಆಕ್ಟೇ ಓದಿರಲ್ಲ ಇವರು. ಸುಮ್ಮನೆ ಎಲ್ಲದಕ್ಕೂ ಹಿಂಬಾರ ಕೊಡ್ತಾರೆ ನಾಲಾಯಕ್ಗಳು. ಯಾವ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಹಿಂಬಾರ ಕೊಡ್ತಾರೆ, ಇದಕ್ಕೆ ಆ ಇಯರ್ ಮೆನ್ಷನ್ ಮಾಡಿಲ್ಲ, ಈ ಇಯರ್ ಮೆನ್ಷನ್ ಮಾಡಿಲ್ಲ ಅಂತ. ಇದಕ್ಕೆಲ್ಲ ಅಧಿಕಾರಿಗಳ ದೊಡ್ಡ ಹೊಣೆ ಹೊಣೆಗಾರಿಕೆ ಮಾಡಬೇಕು ದಯವಿಟ್ಟು.